Padmashri ದಲಿತ ಕವಿ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ರಚನೆ ಅತ್ಯುತ್ತಮವಾದಂಥ ಒಂದು ಗೀತೆಯನ್ನು ಸಹ ಕಡೆಗಣಿಸಿದ್ದಾರೆ. ಇವೆಲ್ಲವನ್ನ ಕಡೆಗಣಿಸಿದ ಹಿನ್ನೆಲೆಯಲ್ಲಿ ಇಲ್ಲಿ ಅವರ ಅವ್ಯವಹಾರ ಎತ್ತಿ ಕಾಣ್ತಾ ಇದೆ. ಯಾಕಂದರೆ ಇವರು ಎರಡು ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಇವರು ಸಹಾಯಧನದ ಸಮಿತಿಗೆ ಅಧ್ಯಕ್ಷರಾಗ್ತಾರೆ. ಆವಾಗಲೇ ನಮಗೆ ಹಲವಾರು ಮೂಲಗಳಿಂದ ಇವರ ಅವ್ಯವಹಾರವನ್ನು ನಾವು ಕೇಳಿದ್ದೇವೆ. ಮತ್ತು ನಂಜುಂಡೇಗೌಡ ಈ ಹ್ಯಾಸ್ ಬಿಕಮ್ ಪ್ರತಿದಿನ ಬೆಳಗ್ಗೆ ಎದ್ದೊಳೋದು, ಎಲ್ಲ ಮಂತ್ರಿಗಳ ಮನೆ ಹತ್ರ ಹೋಗೋದು, ವಿಕಾಸಸೌಧ ವಿಧಾನಸೌಧ ಸುತ್ತಾಡೋದು, ಅದು ಬಿಟ್ಟರೆ ನೇರವಾಗಿ ವಾರ್ತಾ ಇಲಾಖೆಯಲ್ಲಿ ಹೋಗಿ ಕೂತ್ಕೊಳ್ಳೋದು, ಚಲನಚಿತ್ರರಂಗ ಮತ್ತು ವಾರ್ತಾ ಇಲಾಖೆ ಏಜೆಂಟ್ನಂತೆ ವರ್ತಿಸ್ತಿದ್ದಾರೆ. ಇಂಥವರಿಂದ ಕರ್ನಾಟಕ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದಿದೆ. ಸಿದ್ದರಾಮಯ್ಯನಂಥವರ ಒಬ್ಬ ಯಶಸ್ವಿ ಜನಪ್ರಿಯ ನಾಯಕರು ನಮಗೆ ಹಲವಾರು ರೀತಿಯಲ್ಲಿ ಸಹಕಾರವನ್ನು ಚಲನಚಿತ್ರರಂಗಕ್ಕೆ ಕೊಡ್ತಿರುವಂಥ ಇಂಥ ನಾಯಕರಿಗೆ ಮಸಿ ಬಳಿದಿದ್ದಾರೆ ಯಾರು? ನಂಜುಂಡೇಗೌಡ. ಇಂಥ ನಂಜುಂಡೇಗೌಡನಂಥವ್ರನ್ನ ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ವಾರ್ತಾ ಇಲಾಖೆ ಯಾವುದೇ ಪ್ರಶಸ್ತಿಯ ಮತ್ತೊಂದು ಮಗದೊಂದಕ್ಕೆ ಇವರು ಇಲ್ಲಿ ಬಿಟ್ಟರೆ ಮಕ್ಕಳ ಚಲನಚಿತ್ರೋತ್ಸವ ಅಂತ ಅಲ್ಲ ಅನುದಾನ ತಗೋತಾರೆ. ಅದನ್ನು ಬಿಟ್ಟು ಅಂದರೆ ಬೆಂಗಳೂರು ಚಲನಚಿತ್ರೋತ್ಸವದಲ್ಲಿ ಯಾವುದರ ಒಂದು ಸಮಿತಿನಲ್ಲಿ ಇದ್ದೇ ಇರ್ತಾರೆ. ಅಂದರೆ ಇವರು ನಿಚ್ಚಳವಾಗಿ ಇದರಿಂದ ತಮ್ಮ ಏನೋ ಒಂದು ವ್ಯವಹಾರವನ್ನು ಮತ್ತು ಅವರ ಜೀವನವನ್ನು ನಡೆಸ್ತಿದೆ ಅನ್ನೋದು ಕಾಣ್ತಾ ಇದೆ. ಹಾಗಾಗಿ ಇಂತಹ ಅವ್ಯವಹಾರಸ್ಥರನ್ನು ದಯಮಾಡಿ ದೂರ ಇಟ್ಟು ಇವರಿಗಿಂತ ಅತ್ಯುತ್ತಮವಾದಂಗೆ ಇರುವಂಥವ್ರನ್ನ ಆಯ್ಕೆ ಸಮಿತಿಗೆ ತಗೊಳ್ಳಿ. ಈ ಬಾರಿ ಅವರು ಸುದೀಪ್ರವರು ಸಹ ಈ ಅವರು ಬಂದಂಥ ಪ್ರಶಸ್ತಿಯನ್ನು ನಿರಾಕರಿಸಿರೋದು ಅವರು ಅವರು ಅವ್ರದ್ದೇ ಸ್ವಂತ ಅಭಿಪ್ರಾಯ ಆಗಿದ್ರು ಸಹ ಎಲ್ಲೋ ಅವರಿಗೆ ಈ ಪ್ರಶಸ್ತಿಯ ಬಗ್ಗೆ, ಈ ಸಮಿತಿಯ ಬಗ್ಗೆ ಅವರಿಗೆ ನಂಬಿಕೆ ಇಲ್ಲದೆ ಇರೋದು ಅಂತ ಕಾಣುತ್ತೆ. ಹಾಗೆ ನನಗೂ ನಂಬಿಕೆ ಇಲ್ಲ, ನಮ್ಗೆ ಅನ್ಯಾಯ ಆಗಿದೆ, ದಯವಿಟ್ಟು ಈ ಅನ್ಯಾಯನ ಸರಿಪಡಿಸಿ ಅಂತೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಹ ನಾನು ಪತ್ರವನ್ನು ಕೊಡ್ತಾ ಇದ್ದೇನೆ.
ಸರ್, ಆಯ್ಕೆ ಸಮಿತಿಯಿಂದ ಆದ ನಂತರ ಒಂದಷ್ಟು ಚಿತ್ರಗಳು ಬಂದೇ ಬರ್ತವೆ, ಒಂದಷ್ಟು ಚಿತ್ರಗಳಿಗೆ ಪ್ರಶಸ್ತಿ ಸಿಗುತ್ತೆ, ಒಂದಷ್ಟು ಚಿತ್ರಗಳಿಗೆ ಪ್ರಶಸ್ತಿ ಸಿಗೋದಿಲ್ಲ.
ಬರಲ್ಲ,
ನಿಮ್ಮ ಚಿತ್ರನೇ ಯಾಕೆ ಇದು ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀರಾ? ನಿಮ್ಮದೇ ಹಿಂಗೆ ಶ್ರೇಷ್ಠವಾಗಿದೆ ಅಂತ ನೀವೇ ಯಾವ ಆಧಾರದ ಮೇಲೆ ನಿರ್ಧಾರಕ್ಕೆ ಬರ್ತಾ ಇದ್ದೀರಾ?
ನಾನು ಹೇಳಲಿಲ್ಲ ನಮ್ಮ ಚಿತ್ರ ನಾನು ಶ್ರೇಷ್ಠ ಅಂತ ನಾನು ಹೇಳ್ತಿಲ್ಲ.
ಅಲ್ಲ, ಶ್ರೇಷ್ಠ ಚಿತ್ರಗಳಿಗೇನೆ ಪ್ರಶಸ್ತಿ ಕೊಡೋದು ಒಳ್ಳೆ ಚಿತ್ರ. ಹೌದು ಹೌದಾ?
ಹೌದು, ಆದರೆ ಲವ್ ಮಾಕ್ಟೆಲ್ ಅನ್ನೋ ಚಿತ್ರ ಅದನ್ನು ಯಾವ ವರ್ಗದಲ್ಲಿ ಕೊಡಬೇಕು? ಯಶಸ್ವಿ ವರ್ಗದಲ್ಲಿ ಕೊಡಲಿ, ಅದನ್ನು ಅತ್ಯುತ್ತಮ ಚಿತ್ರ ಅಂತ. ಅದು ಸಿನಿಮಾ ಚೆನ್ನಾಗಿಲ್ಲ ಅಥವಾ ಸಿನಿಮಾ ಕೆಟ್ಟ ಸಿನಿಮಾ ಅನ್ನ ಇರಲ್ಲ, ಆದರೆ ಯಾವ ವರ್ಗದಲ್ಲಿ ಅದು ಪ್ರಶಸ್ತಿ ಕೊಡಬೇಕು ಆ ವರ್ಗದಲ್ಲಿ ಕೊಟ್ಟಿಲ್ಲ. ಅರ್ಥ ಆಯ್ತಾ? ಆ ವರ್ಗದಲ್ಲಿ ಯಾವುದೋ ಒಂದು ಬೇರೆ ಚಿತ್ರಕ್ಕೆ ಕೊಟ್ಟಿದ್ದಾರೆ. ಅದು ಯಾವಾಗ ಬಂತು, ಎಲ್ಲಿ ಅದು ಪ್ರಸಿದ್ಧಿ ಪಡೀತು ಅನ್ನೋದು ನನಗಂತೂ ಗೊತ್ತಿಲ್ಲ. ನಮ್ಮ ಸಿನಿಮಾ ನಾಲ್ಕು ವಾರಗಳ ಕಾಲ ಯಶಸ್ವಿಯಾಗಿ ನಡೆದಿದೆ, ಎಲ್ಲರೂ ನೋಡಿ ಮೆಚ್ಕೊಂಡಿದ್ದಾರೆ. ಅಲ್ಲದೆ ದಲಿತ ಕವಿ ಸಿದ್ಧಲಿಂಗ ಅವರ ಒಂದು ಹಾಡು ಕೋಟ್ಯಾಂತರ ಜನ ಮೆಚ್ಕೊಂಡಂಥ ಹಾಡು, ಅದನ್ನು ಇವರು ಮೆಚ್ಕೊಂಡಿಲ್ಲ. ಅಂದರೆ ಅದು ಏನರ್ಥ?
ನನ್ನನ್ನೇ ಅಲ್ಲ, ಬರಗೂರು ರಾಮಚಂದ್ರಪ್ಪ ಅವರ ಚಿತ್ರ ಅಮೃತಪತಿ, ಆ ಚಿತ್ರ ಅತ್ಯುತ್ತಮವಾದಂಥ ಚಿತ್ರ ಅಂತೇಳಿ ವಿದೇಶಗಳಲ್ಲಿ, ಲಂಡನ್, ಬೇರೆ ಬೇರೆ ದೇಶದ ಚಲನಚಿತ್ರೋತ್ಸವದಲ್ಲಿ ಅತ್ಯಂತ ಉತ್ತಮ ಚಿತ್ರ ಅಂತ ಅದು ಪ್ರಶಸ್ತಿಗಳನ್ನು ಪಡ್ಕೊಂಡಿದೆ.
ಎಲ್ಲ ಶೂಟು.
ಆ ಸಿನಿಮಾದಕ್ಕೂ ಎಲ್ಲೋ ಒಂದು ಕಡೆ ಅವ್ರಿಗೆ ಕಡೆಗಣಿಸಬಾರ್ದಲ್ಲ ಅಂತೇಳಿ ಅವರ ಒಂದು ಸಂಭಾಷಣೆ ಕೊಟ್ಟಿದ್ದಾರೆ ಹೊರತರೆ ಆ ಸಿನಿಮಾವನ್ನು ಪರಿಗಣಿಸ್ಬೋದಾಗಿತ್ತಲ್ಲ. ವಿದೇಶದಲ್ಲೆಲ್ಲ ಅದ್ಭುತವಾಗಿ ಅದು ಅತ್ಯುತ್ತಮ ಚಿತ್ರ ಅಂತಿದ್ದಲ್ಲ, ಅದನ್ನು ಅವ್ರು ಕಡೆಗಣಿಸಿದ್ದಾರೆ. ನಾನು ಎಕ್ಸಾಂಪಲ್ ಇನ್ನೊಂದು ಕೊಡ್ತಾ ಇದ್ದೀನಿ. ಇಂಥ ನೂರಾರು ಸಿನಿಮಾಗಳು ಅನ್ಯಾಯ ಆಗಿರ್ಬೋದು, ಎಲ್ಲವನ್ನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ಯಾವುದಕ್ಕೆ ಬರಲೇಬೇಕಾಗಿದೆ ಅಂಥದ್ದು ಬಂದಿಲ್ಲ ಅನ್ನೋದು ನನಗೆ ಆಗಿದ್ದು ನೋವು. ಆ ನೋವು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ನಾನು ಮುಖ್ಯಮಂತ್ರಿಗಳಿಗೂ ತಲುಪಿಸ್ತೀನಿ.
ನಿಮ್ಮ ಒತ್ತಾಯ ಅಥವಾ ಆಗ್ರಹ ಏನು ಸರ್?
ಈಗಾಗಲೇ ಸುದೀಪ್ ಅವರು ತಿರಸ್ಕಾರ ಮಾಡಿದ್ದಾರೆ, ನಾನು ಇದು ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಒಟ್ಟಾರೆ ಅದನ್ನು ತಡೆ ಹಿಡಿದು ಸರ್ಕಾರ ಹೊಸ ಸಮಿತಿನ ರಚಿಸಿ ಒಳ್ಳೆಯ ಅತ್ಯುತ್ತಮ ಚಿತ್ರಗಳನ್ನು ಆಯ್ಕೆ ಮಾಡಲಿ ಅನ್ನೋದು ನನ್ನ ಮತ್ತು ಸರ್ಕಾರಕ್ಕೆ ಇದರಿಂದ ಕೆಟ್ಟ ಹೆಸರು ಬಂದಿದೆ, ಅದು ಬರಬಾರ್ದು. ಯಾಕಂದ್ರೆ ಸರ್ಕಾರ ಎಲ್ಲ ರೀತಿಯಲ್ಲೂ ಚಲನಚಿತ್ರರಂಗಕ್ಕೆ ಸಹಕಾರ ಮಾಡ್ತದೆ.
ಏನು ಏನು
ಅದು ನನ್ನ ಒಂದು ಬೇಡಿಕೆ.